ಲುಕ್ ಚೆನ್ನಾಗೈತಲ್ಲ ಗಾಡಿದು. ತುಂಬ ಧೂಳು ಜಾಸ್ತಿ ಈ ಕಡೆ. ವಿಡಿಯೋ ಎಲ್ಲ ಮಾಡ್ತಾವ್ರೆ ಅವರು. ನಮ್ಮ ಅಣ್ಣ ಏನೋ ಮಾಡ್ತಾವ್ರೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಸೊ ನಮಸ್ಕಾರ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ಮುಂದೆ ಹೋಗ್ತಾ ನಿಮಗೆ ತೋರಿಸ್ತೀನಿ ಬನ್ನಿ. ಬೆಳಗ್ಗೆ ಬರ್ತಾ ಒಂದು ಪ್ಲೇಸ್ ನೋಡಿದೆ, ಮಸ್ತಾಗಿದೆ ಪ್ಲೇಸ್ ಮಾತ್ರ. ಅದನ್ನು ತೋರ್ಸೋಣ ಅಂತ ವೀಡಿಯೋ ಮಾಡ್ತಿರೋದು. ಬೆಳಗ್ಗೆ ನಿಂತ್ಕೊಂಡು ಒಂದು ಎರಡು ಮೂರು ಫೋಟೋ ಏನೋ ತೆಗ್ದೆ ಅಲ್ಲಿ, ಚೆನ್ನಾಗಿ ಬಂದಿದೆ ಫೋಟೋ ಮಾತ್ರ. ಈ ಕಡೆ ಫುಲ್ ಮೈನಿಂಗ್ ಜಾಸ್ತಿ ಈ ಕಡೆಗೆ, ಈ ರೋಡಲ್ಲಿ ತುಂಬ ಧೂಳು ಜಾಸ್ತಿ ಈ ಕಡೆ. ನೋಡಿ ಪ್ಲೇಸ್ ಹೇಗೆ ಕಾಣಿಸ್ತಾ ಇದೆ ಅಂತ. ಬೆಳಗ್ಗೆ ಬರಬೇಕಾಗಿತ್ತು, ಬೆಳಗ್ಗೆ ಬರ್ತಾ ತೋರಿಸ್ಬೇಕಾಗಿತ್ತು ನಾನು ನಿಮಗೆ. ಹಾಂ, ಇಲ್ಲಿದೆ ನೋಡಿ, ಅಲ್ಲಿ ನಿಂತ್ಕೊಂಡು ತೋರ್ಸೋಣ ಅಂತ. ಮಸ್ತಾಗಿದೆ ಪ್ಲೇಸ್ ಮಾತ್ರ, ನೋಡ್ತಾ ಇರ್ಬೋದು. ಇಲ್ಲಿ ಡೌನಲ್ಲಿ ಹೋದರೆ ಒಂದು ಕೆರೆ, ಇದು ಹಳ್ಳದ ಥರ ಏನೋ ಇದೆ ಅಂತೆ. ಆ ಜಾಗದಲ್ಲಿ ನೋಡಿ ನಮ್ಮ ಗಾಂಧಿ ತಾತ ಕಾಣಿಸ್ತಾರೆ ಇಲ್ಲಿ. ನೋಡಿ ವಿಡಿಯೋ ಎಲ್ಲ ಮಾಡ್ತಾವ್ರೆ ಅವರು. ಸಖತ್ತಾಗಿದೆ ಪ್ಲೇಸ್ ಇದು ನೋಡೋದಕ್ಕೆ. ಆ್ಯಕ್ಚುಲಿ ಎಲ್ಲರೂ ನೋಡ್ಬೋದು ಅಂತಂಥ ಪ್ಲೇಸ್ ಇದು. ನಮ್ಮಣ್ಣ ಏನೋ ಮಾಡ್ತಾರೆ, ಅಯ್ಯೋ ನಮ್ಮಣ್ಣ ಏನೋ ಮಾಡ್ತಾವ್ರೆ.
ಏನ್ಲಾ ತಪ್ಪು ತಿಳ್ಕೊಳಲ್ಲ ಬಿಡುಗರು. ತಿಳ್ಕೊಳ್ಳ ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಇಲ್ಲಿಂದ ಹತ್ಕೊಂಡು ಹೋಗೋದೇ ದೊಡ್ಡ ಸಮಸ್ಯೆ. ತಾತ ಚಪ್ಪಲಿ ಹಾಕ್ಕೊಂಡು ಹೋಗ್ಬೋದು ಆಮೇಲೆ? ಚಪ್ಪಲಿ ಬಿಟ್ಟು ಬಂದ್ರ ನೀವು? ಬೈಕ್ ಒಂದು ಎರಡು ಮೂರು ಏನೋ ಇದಾವೆ ಇಲ್ಲಿ. ನನಗೂ ಅಷ್ಟು ಗೊತ್ತಿಲ್ಲ, ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬೋದೋ ಇಲ್ಲೋ ಗೊತ್ತಿಲ್ಲ, ಹಾಕ್ಕೊಂಡು ಹೋಗ್ತಿದ್ದೀನಿ. ಅಯ್ಯೋ ಇಲ್ಲೇ ಸುಸ್ತಾಯ್ತಲ್ಲಪ್ಪ.
ಏನ್ ಪುಟ್ರಂಗಣ್ಣ, ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಬಾಟ್ಲಿ ಕಸ್ಕಂತೂ ಪರವಾಗಿಲ್ಲ, ಮೊಬೈಲ್ ಕಸ್ಕೊಂಡಿದ್ದಿದ್ರೆ
ಎಲ್ಲೈತಲ್ಲ ಮೊಬೈಲ್?
ಬಾಯಾರಿಕೆ ಜಾಸ್ತಿ ಆಗ್ಬಿಟ್ಟೈತೆ.
ಏ ಮ್ಯಾಕ್ ಎತ್ತ.
ಬುದ್ಧಿವಂತ.
ಇಲ್ಲ, ಕೆಂಪದೈತೆ ಅದು. ಎತ್ತಬದ ಬಾಟ್ಲಿ. ಹ್ಞೂ, ಕೊಡೋದಿಲ್ಲ.
ಇದೇನು ನೋಡ್ತಾ ಇದ್ದೀರಲ್ಲ, ಇದೇ ಪ್ಲೇಸು. ಬೆಳಿಗ್ಗೆ ಟೈಮಲ್ಲಿ ಬಂದಿದ್ರೆ ಮಸ್ತಾಗಿ ಕಾಣೋದು ಲುಕ್ಕು. ಅಮರ ಪ್ರೇಮಿಗಳು ಏನೇನೋ ಬರ್ದವ್ರೆ, ನಮಗೆ ಯಾಕೆ ಬೇಕು ಬೇರೆ ಸಾಬ್ರಿ. ಈ ಬೆಟ್ಟದಲ್ಲಿ ಯಾರ್ದೋ ಮನೆ ಐತೆ. ಓ, ಅಲ್ಲಿ ಡೌನಲ್ಲಿ ಐತೆ ಜಾಗ. ನೋಡೋಂಥ ಪ್ಲೇಸ್ಗಳು ತುಂಬ ಇದಾವೆ ಇಲ್ಲಿ. ಹಿಂಗೆ ಕಾಣಿಸುತ್ತೆ ನೋಡಿ ಇಲ್ಲಿ ಮೇಲಿಂದ ಲುಕ್ಕು. ಬೆಳಿಗ್ಗೆ ಟೈಮಲ್ಲಿ ಬಂದಿದ್ದಿದ್ರೆ ಸಕ್ಕತ್ತಾಗಿ ಕಾಣೋದು. ನಾನು ಅಲ್ಲೊಂದೆರಡು ಫೋಟೋ ಏನೋ ತಕ್ಕೊಂಡೆ ಅಲ್ಲಿ ನಿಂತ್ಕೊಂಡು. ಆ ಕಡೆ ಸಂಧಿ ಚೆನ್ನಾಗಿತ್ತಲ್ಲ ಇದು, ಹಾಗಾಗಿ ನೋಡಿ ಈ ಥರ ಇದೆ ಪ್ಲೇಸ್ ಇಲ್ಲಿ. ಇನ್ನು ಹೋಗ್ತಾ ಒಳಗೆ ಸಕ್ಕತ್ತಾಗಿತ್ತು ಒಂಥರ, ಆ ಕಡೆ ಈ ಕಡೆ ಕಾಡು ಫುಲ್ಲು. ನಾನು ಈ ಕಡೆ hospete ಸೈಡ್ ಈ ಥರ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಇದು ಒಂಥರ ಮಲೆನಾಡು ಸೈಡಲ್ಲಿರೋ ಥರ ಪ್ಲೇಸ್ ಇದು. ನೆಕ್ಸ್ಟು ಲೊಕೇಶನ್ ತೋರಿಸಿದ್ದಾಯ್ತಲ್ಲ, ಸರಿ ಹೊರಡೋಣ ಬನ್ನಿ.